Welcome back to Happy Kutumba Vlogs. ನೀವು ನನ್ನ ವ್ಲಾಗನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಎಂದು ಹೇಳುತ್ತಾ part5 upload ಮಾಡ್ತಾ ಇದ್ದೀನಿ ನನ್ನ ಮದುವೆ ವಿಡಿಯೋನ. ಇಲ್ಲಿ ನಾವು ಲಾಜ ಹೋಮವನ್ನು ಮುಗಿಸಿ ದೇವರಿಗೆಲ್ಲ ಕೈ ಮುಗಿದು ಮತ್ತೆ ಊಟವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಊಟಕ್ಕೆ ಸ್ಪೆಷಲಾಗಿ ಕೇಸರಿ ಭಾತ್ ಇದ್ದಿದ್ದು. ಕೇಸರಿ ಭಾತ್ ಅಂದರೆ ನನಗೆ ಆಗೋಲ್ಲ, ಹಾಗಾಗಿ ಮುಖ ಎಲ್ಲ ಹುಳಿ ಹುಳಿ ಮಾಡ್ತಾ ಇದ್ದೆ. ಮತ್ತು ನನಗೆ ಹಾಕಿರೋ ಕೇಸರಿ ಭಾತನ್ನೆಲ್ಲ ಅವರಿಗೆ ತಿನ್ನಿಸುವಂಥ ಒಂದು ಪ್ರಯತ್ನ ಮಾಡಿದ್ದೆ. ಇದರ ವಿಡಿಯೋವನ್ನು ನೋಡಿ ಉಳಿದವರು ಕೂಡ ಬೈತಾ ಇದ್ರು ನನಗೆ, ನೀನು ಅಷ್ಟೆಲ್ಲ ಹಾಕಿ ಬಾಯಿಗೆ ತುರುಕಿದೀಯಾ ಅಂತ. ಇಲ್ಲಿ ಊಟ ಇದು ಲಾಸ್ಟ್ ಪಂಕ್ತಿ ನಡೀತಾ ಇರೋದು. ಯಾಕೆಂದರೆ ಊಟ ಲೇಟಾಗಿತ್ತು ನಮ್ಮದು, ಅಭಿಜಿನ್ ಮುಹೂರ್ತದ ಮದುವೆ ಆಗಿ ಇರೋದ್ರಿಂದ. ಇದು ಪುಟ್ಟ ಬ್ಯಾನರ್, ಅಂದರೆ ನಮ್ಮ ಹೆಸರನ್ನು ಬರೆದಿರುವಂಥದ್ದು, ಅಂದರೆ ನಾವು ಎಲ್ಲಿ ಕೂತ್ಕೋತೀವೋ ಅಲ್ಲಿ ಹಾಕೋದಕ್ಕೆ ಅಂತ ಆ ಬ್ಯಾನರನ್ನು ಹಿಂದ್ಗಡೆ ಹಾಕಿದ್ರು. ಇಲ್ಲಿ ಪುಟ್ಟದಾಗಿ ಒಂದು ಫೋಟೋಶೂಟ್ ಆಗಿದೆ. ಒಂದು ಅರ್ಧ ಗಂಟೆ ಕೂಡ ಮಾಡಿಲ್ಲ, ಯಾಕೆಂದರೆ ನಮಗೆ ಅಷ್ಟು ಟೈಮ್ ಇದ್ದಿರಲಿಲ್ಲ. ಮತ್ತು ನಾವಿಬ್ಬರು ಕೂಡ ಅಷ್ಟಾಗಿ ಫೋಟೋಸ್ಗೆ ಇಂಪಾರ್ಟೆನ್ಸ್ ಕೊಡೋರಲ್ಲ, ಹಾಗಾಗಿ ನಮ್ಮದು ತುಂಬ ಏನು ಫೋಟೋಶೂಟ್ ಇಲ್ಲ, ಫೋಟೋಸ್ ಕೂಡ ಜಾಸ್ತಿ ಏನಿಲ್ಲ. ಮದುವೆ ಹಿಂದಿನದು ಕೂಡ ಇಲ್ಲ, ಮದುವೆ ನೆಕ್ಸ್ಟ್ ಡೇದು ಕೂಡ ಇಲ್ಲ, ಅರಿಶಿಣ ಶಾಸ್ತ್ರ ಇದು ಯಾವುದು ಕೂಡ ಇಲ್ಲ. ಮದುವೆ ದಿನ ಮಾತ್ರ ಫೋಟೋಗ್ರಾಫರ್ ಬಂದಿದ್ದು, ಅದರದ್ದಷ್ಟೇ ಫೋಟೋಸ್ ಇದೆ. ಮದುವೆ ನೆಕ್ಸ್ಟ್ ಡೇದ್ದೆಲ್ಲ ತೆಗೆದಿರೋದು ಎಲ್ಲಿ ಹೋಯ್ತು ಅಂತ ನನಗೂ ಗೊತ್ತಿಲ್ಲ, ನಮ್ಮ ಕ್ಯಾಮ್ರಾದಲ್ಲಿ ತೆಗೆದಿರುವಂಥದ್ದು. ಇದು ನಮ್ಮ ತೋಟದಲ್ಲೇ ತೆಗೆದಿರುವಂಥದ್ದು, ಮತ್ತು ಬೇರೆ ಬೇರೆ ಇದನ್ನು ಆ್ಯಡ್ ಮಾಡಿ ಅವರು ವಿಡಿಯೋ ಕ್ಲಿಪ್ಪನ್ನು ಮಾಡಿರುವಂಥದ್ದು. ನನಗೆ ನಮ್ಮ ಮದುವೆ ವಿಡಿಯೋದ ಫೋಟೋಸನ್ನು ಕಾಪಿ ಮಾಡೋಕ್ಕಾಗ್ತಾ ಇಲ್ಲ, ಯಾಕೆಂದರೆ ಅದು DVD ಇದರಲ್ಲಿ ಇರೋದ್ರಿಂದ ನಮ್ಮ ಲ್ಯಾಪ್ಟಾಪಿಗೆ ಅದು ಸಪೋರ್ಟ್ ಮಾಡ್ತಾ ಇಲ್ಲ, ಲ್ಯಾಪ್ಟಾಪಲ್ಲಿ ಆ ಡ್ರೈವ್ ಇಲ್ಲ ಹಾಕೋದಕ್ಕೆ, ಅದಕ್ಕೋಸ್ಕರ. ಇಲ್ಲಿ ಈವ್ನಿಂಗ್ ವಧು ಪ್ರವೇಶದ ಟೈಮು, ಅಂದರೆ ವರನು ವಧುವನ್ನು ಕರೆದುಕೊಂಡು ಮನೆಯ ಬಾಗಿಲಿಗೆ ಬಂದಿರುವಾಗ ಮೊದಲಿಗೆ ಕಾಯನ್ನು ಸುಳಿದು ಇಡ್ತಾ ಇದ್ದಾರೆ ಅತ್ತೆ. ಕಾಯನ್ನು ಸುಳಿದು ಕಾಲನ್ನು ತೊಳೆದು ಮತ್ತು ಉಡುಗೊರೆಯನ್ನೆಲ್ಲ ಹಾಕಿ ಕೊಟ್ಟು ಒಳಗೆ ಕರೆದುಕೊಳ್ತಾರೆ. ಇಲ್ಲಿ ಬಾಗಿಲಿಂದ ಒಳಗೆ ಹೋಗಿದ್ದೆ, ಫಸ್ಟು ಕರೆದುಕೊಂಡು ಹೋಗಿ ಒಂದು ಕಡೆ ಕೂರಿಸ್ಕೋತಾರೆ. ನಂತರ ಮತ್ತೆ ವಧು ಪ್ರವೇಶದ ವಾಸ್ತು, ಇದರಲ್ಲಿ ಪೂಜೆ ಇವುಗಳೆಲ್ಲ ನಡೆಯುತ್ತೆ. ಇಲ್ಲಿ ದೊಡ್ಡತ್ತೆ ಅರಿಶಿಣ ಕುಂಕುಮವನ್ನು ಹಚ್ಚುತ್ತಾ ಇದ್ದಾರೆ. ದೊಡ್ಡತ್ತೆಯ ಪಕ್ಕದಲ್ಲಿರುವವರು ಅತ್ತೆ. ಹೀಗೆ ಎಲ್ಲರೂ ಒಬ್ಬೊಬ್ಬರಾಗಿ ಬಂದು ಅರಿಶಿಣ ಕುಂಕುಮವನ್ನು ಹಚ್ಚಿ ಇದು ಮಾಡ್ತಾ ಇದ್ದಾರೆ. ಇಲ್ಲಿ ಇವರಿಗೆ ಅತ್ತೆ ಉಡುಗೊರೆಯಿಂದ ಹೆಗಲಿಗೆ ಹಾಕಿದ್ದಾರೆ. ನಂತರ ನನಗೂ ಕೂಡ ಸ್ಯಾರಿಯನ್ನು ಹಾಕಿದಿರೋದು ನೀವಿಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಅತ್ತೆ ಹೆಗಲಿಗೆ ಸೀರೆಯನ್ನು ಹಾಕ್ತಾ ಇದ್ದಾರೆ. ಅತ್ತೆ ಪಕ್ಕದಲ್ಲಿರುವಂಥ ಮೊದಲು ಅರಿಶಿನ ಕುಂಕುಮ ಹಚ್ಚಿದವರು ಇವರ ಅತ್ತೆ, ಸೋದರತ್ತೆ. ಈಗ ಇಲ್ಲಿ ಅತ್ತೆ ಅರಿಶಿನ ಕುಂಕುಮ ಇಡ್ತಾ ಇದ್ದಾರೆ, ಇವರು ಸೋದರತ್ತೆ. ಮತ್ತು ಏನಂತ ಹೇಳ್ತೀವಿ, ನಮ್ಮ ಕಡೆ ಒಂದು ಕೊಟ್ಟು ಒಂದನ್ನು ತರುವಂಥದ್ದು. ಹಾಗೆ ಇವರ ಅಜ್ಜನ ಮನೆ ಅತ್ತೆ ಕೂಡ ಹೌದು, ಅಂದರೆ ಅಜ್ಜನ ಮನೆ ಮಾವನಿಗೆ ಕೊಟ್ಟಿರುವಂಥವ್ರು ಮತ್ತು ಸೋದರತ್ತೆ ಇಬ್ಬರು ಸೇಮ್. ಅಂದರೆ ಒಂದು ಕೊಟ್ಟು ಒಂದು. ಪಕ್ಕದಲ್ಲಿರುವವರು ಅತ್ತಿಗೆ, ಅಂದರೆ ಇವರ ಅಕ್ಕ. ಇವರು ಕೂಡ ಅರಿಶಿನ ಕುಂಕುಮನ ಹಚ್ಚುತ್ತಾ ಇದ್ದಾರೆ. ಮತ್ತು ಈಗ ಬಂದಿರುವಂಥವ್ರು ದೊಡ್ಡತ್ತೆ. ಮೊದಲು ಹಚ್ಚಿರೋರು ಮತ್ತು ದೊಡ್ಡವರು.
ದಮ್ಮ ಹಾಕಿದ್ದು.
ನನ್ನ ಪಕ್ಕದಲ್ಲಿರುವಂಥವ್ರು ಅಕ್ಕ.
ದಮ್ಮಂಗೆ
ಅವರು ಬಿತ್ತಕ್ಕೆ ಅಂತ ಏನು ಹೇಳ್ತೀವೋ ಅದನ್ನು ಇಟ್ಕೊಂಡಿದ್ದಾರೆ. ಈಗ ಇಲ್ಲಿ ಅರಿಶಿನ ಕುಂಕುಮ
ಅಮ್ಮಂಗೆ ಕುಂಕುಮ ಹಾಕಿದ್ದು.
ಹಚ್ಚಿದವರು ಇವರ ಚಿಕ್ಕಮ್ಮ. ಇಲ್ಲಿ ಹಚ್ಚುತ್ತಾ ಇರುವಂಥವ್ರು ಅಕ್ಕ, ಮನೆಯ ಹಿರಿಯ ಅಕ್ಕ ಇವರು ನನಗೆ.
ಅಮ್ಮಂಗೆ ಅನ್ನಿ ಕುಂಕುಮ ಹಾಕಿದ್ದು.
ಇಲ್ಲಿ ನನಗೆ ಹೂವನ್ನು ಕೊಟ್ಟಿರೋರು ಅವರು ಮತ್ತೊಂದು ಅಕ್ಕ. ಪಕ್ಕದಲ್ಲಿ ಈಗ ನಂಗೆ ಅರಿಶಿನ ಕುಂಕುಮ ಹಚ್ತಾ ಇರುವಂಥ ಬ್ಲೂ ಸ್ಯಾರಿ ಇವರ, ಅಂದರೆ ಮಾವನ ಅಜ್ಜನ ಮನೆಯ ಅವರು. ಈಗ ಹಚ್ಚಿದವರು ಬ್ಲೂ ಸ್ಯಾರಿಯಲ್ಲಿ ಚಿಕ್ಕಮ್ಮ ಇವರ. ಇವರು ನಮ್ಮ ಪಕ್ಕದ ಮನೆಯವರು, ಅಂದರೆ ಹೆಣ್ಣಿನ ಮನೆ ಅಂತ ಮಾಡಿರೋದು ಇವರ ಮನೆಯನ್ನೇ. ಇವರು ಇವರ ಅತ್ತೆ ಗೀತತ್ತೆ. ಎಷ್ಟಾಗುತ್ತೋ ಅಷ್ಟನ್ನು ಹೇಳ್ತಾ ಹೋಗ್ತೀನಿ.
ಇದು ನಂದು ಆಂಡ್ಕೊಳ್ಳಬೇಕು.
ಮಧ್ಯದಲ್ಲಿ ಸಮೃದ್ಧಿಯ ಮಾತುಗಳು ಕೂಡ ನೀವು ಕೇಳ್ಬೋದು. ಇಲ್ಲಿ ಮಾವ, ದೊಡ್ಡ ಮಾವ ಈಗ ಕೇವಲ ನೆನಪಷ್ಟೇ.
ಇದು ನಂದು ಆಂಡ್ಕೊಳ್ಳಬೇಕು.
ಪುರೋಹಿತರು ಇಲ್ಲಿ ಒಂದೊಂದೇ ಶಾಸ್ತ್ರಗಳನ್ನು ಶುರು ಮಾಡಿದ್ದಾರೆ.
ಹಿಂಗೆ. ಏ ಅಂದ.
ಕೈಗೆ ನೀರನ್ನು ಹಾಕಿ ಅಂದರೆ ತೊಳೆಸ್ತಾ ಇದ್ದಾರೆ.
ನಂದು ಆಯ್ತು. ನಂದು ಆಯ್ತು.
ದೊಡ್ಡ ಮಾವ ಹಿರಿಯರಾಗಿರೋದ್ರಿಂದ ಅವರೇ ಮುಂದೆ ನಿಂತು ನಮ್ಮನ್ನು ಎದುರುಗೊಂಡಿದ್ದಾರೆ. ಇಲ್ಲಿ ನಮ್ಮನ್ನು
ವಿಜಯದ ದಾರಿ ಆದರದ ಸ್ವಾಗತವು ಮಾನ್ಯ ಸಭಿಕರೇ, ಆದರದ ಆತಿಥ್ಯ ಬಂಧು ಮಿತ್ರರೇ, ಆದರದ ಸ್ವಾಗತವು ಮಾನ್ಯ ಸಭಿಕರೇ.
ಯಾವುದೇ ಕಾರ್ಯಕ್ರಮ ಇಲ್ಲಿ ಸ್ವಾಗತ
ಮಂಜುನಾಥ ದಂಪತಿಯ ಮುದ್ದಿನ ಕುವರ, ಶಂಕರ ದಂಪತಿಯ ಮುದ್ದಿನ ಕುವರಿ, ಮಹಾಬಲನ ಕರೆ.
ಸುವರ್ಣ ಮಧುರ ಮಿಲನ ಸುಮೂರ್ತ ಸನ್ನಿಹಿತ ಬಾಳಿನ ಪಯಣ. ಆದರದ ಸ್ವಾಗತವು ಮಾನ್ಯ ಸಭಿಕರೇ, ಆದರದ ಆತಿಥ್ಯ ಬಂಧು ಮಿತ್ರರೇ, ಆದರದ ಸ್ವಾಗತವು ಮಾನ್ಯ ಸಭಿಕರೇ.
ಬಿಸಿ ಇದ್ದು ಮತ್ತೆ ಊರ ಮನೆ ಕುಡಿಸ್ಬಿಡು, ಮತ್ತೆ ಹಾಗೆ ಸುಟ್ಟಪ್ಪ.
ಸಪ್ತಪದಿ ತುಳಿಯುತ್ತಲೇ ಸ್ನಾನತಲಿಂದು ಅನುಸರಿಸೆಂದು ಮುತ್ತೈದೆಯ ಐದಕ್ಷರ ಪಾಲಿಸು ಎಂದು ಹೆತ್ತವರ ಸಮ್ಮುಖದಿ ಕರಪಿಡಿದೆಂದು ಆದರದ ಸ್ವಾಗತವು ಮಾನ್ಯ ಸಭಿಕರೇ, ಆದರದ ಆತಿಥ್ಯ ಬಂಧು ಮಿತ್ರರೇ, ಆದರದ ಸ್ವಾಗತವು ಮಾನ್ಯ ಸಭಿಕರೇ.
ನಮಸ್ಕಾರ.
ಜನ್ಮನೀಷಾಂ ಹೃದಯತಿಮಿರಪೂಷಾ ಜ್ಞಾನವಿದ್ಯಾ ವಿಶೇಷ ಮಮ ಭವತು ಸುತೋಷ ಸುರಗುರೌ ಚಾಗಸ್ತು ಸೂರ್ಯಾತ್ಮಜೇ. ಏಕೈಕೋ ಗುಣ ಏವ ತೇಷು ನಿಹಿತೋ ಯುಷ್ಮಾಸು ಸರ್ವೇ ಗುಣಾಸ್ತಿಷ್ಠನ್ತೇವ ಧರಾಮರಾಂ ಹರಿಪರಾಂ. ವಯಂ ತಾವದ್ಬಾಲಾ ಸರಸವಚನೆ ಖಲು ಭವತಿ ಪಿತ್ರೋರತಿಮುದೆ. ಸರ್ವಾಶಾ ಪರಿಪೂರ್ಣ ಕ್ಷಮಕರಂ ಸರ್ವೋಪಕಾರೋದಯಂ ಸಾಧಿತಂ ವಿಖ್ಯಾತಂ ಭುವಭಾನವೀಯಮಿಮೋ ವಂದೇ ಸಭಾಮಂಡಲಂ. ವಿದ್ವನ್ನತಿವ್ರಾತ ಸಂಚಿತ ಅಶ್ಲೀಲಂ ಚಿತ್ಕೃಣುತಾ ಸುಪ್ರತೀಕಾಸೋ ನಮಃ ಸದಸೆ ನಮಃ ಸಭಾನ್ಮೇ ಗೋಪಾಯ. ಯೇ ಚ ಸಭ್ಯಾ ಸತಾಂ ಅಹೇರ್ಬುಧ್ನಿಯಮಂತ್ರಂ ಮೇ ಗೋಪಾಯ. ಭೂಷಣಗಂಧಮಾಲ್ಯೇ ಧೂಪೋ ದೀಪಸ್ತೋಪಹಾರ
ತಿರುಗ್ಬೇಕು. ಇನ್ನು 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 ಅವ್ರು ಮುಂದೆ ಬರಲಿ. ಹಾಂ ಸರಿ, ಬಂದ್ಬಿಡ್ತೇವೆ.
ಅವರಿಗೆಲ್ಲ ಫೇಲ್ ಆಗ್ತಿಲ್ಲ ಅದು.
ಹಾಂ, ಸೆಟ್ಟಿಂಗ್ ಇರ್ಬೇಕು, ಇಲ್ಲದ್ರೆ ಹೋಗ್ತದೆ ಫೋಟೋ. ಟರ್ನ್ ಆ ಬದಿ, ಆ ಕಡೆ ಟರ್ನ್ ಟರ್ನ್.
ನೀರು ಅಕ್ಷತೆ ಇಲ್ಲ ನೋಡಿದೆ.
ಹಾಂ, ಅವ್ರು ಆ ಬದಿ ಇದ್ರೆ ಮುಂದೆ ಬರಲಿ. ಟರ್ನ್ ಟರ್ನ್ ಆಗಿ, ಸ್ವಲ್ಪ ಟರ್ನ್ ಆಗಿ, ಸ್ವಲ್ಪ ತಿರುಗಿ.
ಮೇಧಾಸೋ ಅರ್ಚ್ಯತ ಅರ್ಚಂತು ಪುತ್ರಕಾವುತ ಪುರನ್ನ ದರ್ಶನಮರ್ಚ್ಯತಾಂ.
ಕಂಡ ಕಂಡ್ರೆ ಮಿಚ್ಚ.
ಹ್ಮ್ ಹ್ಮ್ ಹ್ಮ್.
ದೇವ್ರಿಗೆ ದೀಪ ಹಚ್ಚು ಅಂದ್ವ ಬಾಗಲಿ ಮೂರು ಸಂಜೆ ಆದ್ಕೊಳ್ಳ ಹಚ್ಚಿದ ಬಂದ ಹಂಗಾರೆ ಎಲ್ಲಿಡವು ಹೆಂಗಿಡವು ಯಾರು ಕೇಳದೆ ಹೋಗಿದ್ದೆ.
ಶ್ರೀ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ. ಶ್ರೀ ಉಮಾಮಹೇಶ್ವರಾಭ್ಯಾಂ ನಮಃ. ಶ್ರೀ ವಾಣಿಹಿರಣ್ಯಗರ್ಭಾಭ್ಯಾಂ ನಮಃ. ಶ್ರೀ ಸೀತಾರಾಮಾಭ್ಯಾಂ ನಮಃ. ಶ್ರೀ ಶಚೀದೇವ್ಯಾಭ್ಯಾಂ ನಮಃ. ಶ್ರೀ ಅರುಂಧತಿ ವಸಿಷ್ಠಾಭ್ಯಾಂ ನಮಃ. ದುರ್ಗಾಯ ನಮಃ. ಗಣಪತಿ ನಮಃ. ಕುಬೇರ ಕುಮಾರಾಯ ನಮಃ. ವಾಸ್ತುಪುರುಷಾಯ ನಮಃ. ಮಾತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಗುರುಭ್ಯೋ ನಮಃ. ಆಚಾರ್ಯಭ್ಯೋ ನಮಃ. ಇಷ್ಟದೇವತಾಭ್ಯೋ ನಮಃ. ಪುನಃ ಧೂಪಂ ಗಣಪತೆ ನಮಃ. ಧೂಪಂ ಸಮರ್ಪಯಾಮಿ. ಓಂ ಗಂ ಗಣಪತೆ ನಮಃ. ಪ್ರತ್ಯಕ್ಷ
ಸ್ವಲ್ಪ ಗಟ್ಟಿ ಹೊಡಿಯ.
ಹಾಗೆ. ಓಂ ಉದಾನಾಯ ಸ್ವಾಹ. ಓಂ ಸಮಾನಾಯ ಸ್ವಾಹ. ಬ್ರಹ್ಮಣೇ ಸ್ವಾಹ. ನೈವೇದ್ಯಂ ಕೃಪಯಾ ಪರಿಕೃತಂ ವಿಧಿಬುದ್ಧಿ ಶಕ್ತಿ ಸಹಿತ ಶ್ರೀಮನ್ಮಹಾಗಣಪತೆ ನಮಃ. ಸಮರ್ಪಿತ ನಾರಿಖಂಡರಂಬ ನೈವೇದ್ಯಂ ವಿಸರ್ಜಯಾಮಿ. ತೊಳೆದ ಗ್ರಂಥಿಗೆ
ಗಣೇಶ.
ಶ್ರೀಮನ್ಮಹಾಗಣಪತಿ ಆನಂದ ನೀರಾಜನಂ ಸಮರ್ಪಯಾಮಿ. ಸಮರ್ಪಯಾಮಿ. ಅನಂತ ಶಕ್ತಿ ಸಂದೋಹ ಪೂರ್ಣಸ್ಯ ಪರಮಾತ್ಮನ ವಿಷ್ಣು ವಿಘ್ನ ವಿನಾಯಕ ಗಣಾಧೀಶ ಸರ್ವದೇವ ನಮಸ್ಕೃತ ಪಾರ್ವತಿ ಭಯ ವಿಘ್ನೇಶ್ವರ ಸಮಸ್ತ ವಿಘ್ನಂ ನಿವಾರ್ಯ ಶ್ರೀಮನ್ಮಹಾಗಣಪತಿ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಅನೇನ ಷೋಡಶೋಪಚಾರಾರ್ಥೇನ ಆವಾಹಿತ ವಿಘ್ನಹರ್ತಾ ಶ್ರೀಮನ್ಮಹಾಗಣಪತಿ ಪ್ರೀಯತಾಂ ಸಮಸ್ತ ಮಹಾಗಣಪತಿ ಪ್ರಾರ್ಥನಾ
ನಾವು 50 ರೂಪಾಯಿ ಪಿಕ್ಚರ್ ನೋಡಲ್ಲ, ಲಗ್ನ ಮಾಡಕ್.
ಅಮ್ಮ, ಆರತಿ ಸ್ವಲ್ಪ ಬದಿ ಇಟ್ಕೊಳ್ರ.
ಶ್ರೀ ಗಣೇಶಾಯ ಸ್ವಾಹ.
ಒಂದಕ್ಕೆ ಮಳೆಗಾಲವೇ.
ವಾಸ್ತುಪುರುಷಾಯ ನಮಃ.
ಹಚ್ಚಿಲ್ಲ.
ಸಮರ್ಪಯಾಮಿ.
ಅಲ್ಲ, ಒಳಗಡೆ ತುಪ್ಪ ಮಾಡಿ.
ಮತ್ತೆ ಅಕ್ಷತ. ಓಂ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ತ್ರಿವಿಕ್ರಮಾಯ ನಮಃ, ಶ್ರೀಧರಾಯ ನಮಃ, ವಾಮನಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಶ್ರೀಕೃಷ್ಣಾಯ ನಮಃ, ಕೃಷ್ಣಾಯ ನಮಃ.
ನಾವು ಬಂದವನ ಕೇಳಿದ್ವಿ.
ಲಕ್ಷ್ಮೀ
ಅದೇ ಆವಾಗಲೇ ಕೇಳಿದ್ದೆ, ಆ ದೀಪ ತಂದು.
ನಿತ್ಯರಾದಿತ್ಯ ಸಂಕಾಶಂ ಪೀತವಾಸಸಮುಚ್ಯುತಂ ಶಂಖಚಕ್ರಗದಾಪಾಣಿಂ ಲಕ್ಷ್ಮೀಪತಿ ವಿದ್ಮಹೇ ವಿಷ್ಣುಪತ್ನಿ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಓಂ ಮಹಾಲಕ್ಷ್ಮೀ ನಮಃ. ಅರ್ಘ್ಯಂ ಪಾದ್ಯಂ ಸಮರ್ಪಯಾಮಿ. ಹರಿ ಪ್ರೋಕ್ಷಣೆ ಮಾಡೋದು.
ಇಲ್ಲೀಗ ಹೆಣ್ಣಿನ ಮನೆಯಲ್ಲಿ ಬಳುವಳಿ ಅಂತ ಏನು ಕೊಡ್ತೀವೋ ಅದನ್ನು ಈಗ ವಧು ಪ್ರವೇಶದ ಟೈಮಲ್ಲಿ ತೆಗೆದುಕೊಳ್ತಾ ಇದ್ದಾರೆ ಅತ್ತೆ ಮತ್ತು ಮಾವ. ಆ ಪದ್ಧತಿ ಇಲ್ಲಿ ನಡೀತಾ ಇದೆ. ಈಗ ನಾಳೆ ವಧು ಪ್ರವೇಶದ ವಿಡಿಯೋವನ್ನು ಮತ್ತು ಹೆಣ್ಣನ್ನು ಒಪ್ಪಿಸುವಂಥ ಕಾರ್ಯಕ್ರಮ, ಆ ಇದರದ ವಿಡಿಯೋವನ್ನು ಅಪ್ಲೋಡ್ ಮಾಡ್ತೀನಿ. ಖಂಡಿತ ನೀವೆಲ್ಲ ಈ ವಿಡಿಯೋ ಸೀರೀಸನ್ನು ಇಷ್ಟಪಟ್ಟಿದ್ದೀರಾ ಅಂತ ಅಂದ್ಕೋತೀನಿ. ಮತ್ತು ಹೆಚ್ಚೆಚ್ಚಿನ ಒಳ್ಳೆಯ ಕಂಟೆಂಟಿನ ವಿಡಿಯೋವನ್ನು ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ನೀವು ಫಸ್ಟ್ ಟೈಮ್ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ. Thank you, thank you all. Take care.